ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ರಾಜಕಾರಣದಲ್ಲಿ ಯಾರು ಯಾವಾಗಲೂ ತುಂಬ ಹತ್ತಿರವಾಗಿ ಇರೋದು ಕಷ್ಟ ಅನ್ಸುತ್ತೆ. ತುಂಬ ಕಾಲಕ್ಕೆ ಈವಾಗ ತುಂಬ ಹತ್ತಿರ ಇದ್ದವರು ಮತ್ತೊಂದು ಕಾಲದ ಘಟ್ಟದ ನಂತರ ತೀರಾ ಹತ್ತಿರ ಇರೋದಕ್ಕಾಗುವುದಿಲ್ಲ, ದೂರ ದೂರ ಆಗ್ತಾರೆ. ಇಂಥದೇ ಒಂದು ಹಳಸಿದ ಸಂಬಂಧ ಮೋದಿ ಮತ್ತು ಅಮಿತ್ ಶಾ ನಡುವೆ ಕಂಡು ಬರ್ತಾ ಇದೆಯಾ?
ಒಂದು ರಾಜಕಾರಣದಲ್ಲಿ ಕಾಯಂ ಮಿತ್ರರಾಗಲಿ ಶತ್ರುಗಳಾಗಲಿ ಇಲ್ಲ ಅನ್ನೋದು ಹಳೆಯ ಮಾತು. ಈಗ ಗಮನಿಸಿದ್ರೆ ಎಸ್, ಈ ಪ್ರಶ್ನೆ ಮೂಡುವುದು ಸಹಜ. ಮೋದಿ ಮತ್ತು ಅಮಿತ್ ಶಾ ಸಂಬಂಧ ಏನಿದೆ ಅದು ಬಾಯಿ ಬಾಯಿ ಅಲ್ವಾ? ಅಮಿತ್ ಬಾಯಿ ಒಬ್ಬರು, ಇನ್ನೊಬ್ಬರು ನರೇಂದ್ರ ಬಾಯಿ. ನರೇಂದ್ರ ಬಾಯಿ ಮೋದಿ ಅಂತಲೇ ಅಂತಾರೆ ಅವರಿಗೆ, ಅಮಿತ್ ಬಾಯಿ ಶಾ ಅವರು, ಶಾ ಆಯಿತಾ. ಅವರು ಹಳೆಯ ಸಂಬಂಧ, ಗುಜರಾತ್ ಸಂಬಂಧ, ಅದು ಭಾಳ ಆತ್ಮೀಯವಾದ ಸಂಬಂಧ. ಗುಜರಾತ್ನ ಮುಖ್ಯಮಂತ್ರಿ ಮೋದಿಯವರಾಗಿದ್ದಾಗ ಗೃಹ ಸಚಿವರಾಗಿದ್ದವರು ಅಮಿತ್ ಶಾ ಅವರು. ಅವ್ರ ನಡುವೆ ಅಂಥ ಒಂದು ಸಂಬಂಧ ಇತ್ತು. ಅದಾದ ಮೇಲೆ ಮೋದಿಯವರು ಪ್ರಧಾನಿಯಾದ ಮೇಲೆ ದೆಹಲಿ ರಾಜಕಾರಣದಲ್ಲೂ ಅಮಿತ್ ಶಾ ಪವರ್ಫುಲ್ ಆದರು, ಪಕ್ಷದ ಅಧ್ಯಕ್ಷರಾದರು. ಎಲ್ಲವನ್ನ ಅಮಿತ್ ಶಾ ನಿಯಂತ್ರಿಸ್ತಾರೆ ಅನ್ನುವುದು, ಅಮಿತ್ ಶಾ ನಂಬರ್ 2 ಅನ್ನುವುದು. ಆ ನಂಬರ್ 2 ವಿಚಾರದಲ್ಲೇ ಆದ ಗಲಾಟೆಗಳು ಕ್ಯಾಬಿನೆಟ್ನಲ್ಲಿ ಗೊತ್ತು ನಮಗೆ. ರಾಜನಾಥ್ ಸಿಂಗಕ್ಕೆ ಬೇಸರ ಆಗಿತ್ತು. ಅದಾದಮೇಲೆ ಎಲ್ಲವೂ ಸರಿ ಇಲ್ಲ ಅನ್ನುವ ವಾತಾವರಣ ಈಗ ನಿರ್ಮಾಣ ಆದದ್ದು ನಿಜ. ಅದಕ್ಕೆ ಕಳೆದ ಏನು ಈ ಬೆಳವಣಿಗೆಗಳು ಏನು ನಡೆದು, ಎಸ್ಪೆಷಲಿ ಕೋವಿಡ್-19 ಸಂದರ್ಭದಲ್ಲಿ ಎಲ್ಲೋ ನಾಪತ್ತೆ ಆಗ್ಬಿಟ್ರಲ್ಲ ಅಮಿತ್ ಶಾ ಅನ್ನುವ ಅದು ಬಂತು. ಅಮಿತ್ ಶಾ ಅವರಿಗೆ ಆರೋಗ್ಯ ಸರಿ ಇಲ್ಲ ಅನ್ನುವ ಸುದ್ದಿಗಳು ಹೊರಟು ಅಮಿತ್ ಶಾ ಮಲಗಿಬಿಟ್ಟಿದ್ದಾರೆ ಅಂತಂದರೆ, ಈ ರೀತಿ ಇಡೀ ಸಾಮಾಜಿಕ ವಲಯದಲ್ಲಿ, ರಾಜಕೀಯ ವಲಯದಲ್ಲಿ ಚರ್ಚೆಗಳು ನಡೀತಾ ಇತ್ತು. ರಾಜಕಾರಣದಲ್ಲಿ ಚರ್ಚೆಗಳು ಸುಮ್ಮನೆ ಬರಲ್ಲ, ಅಂದರೆ ಎಕ್ಸಾಗ್ರೇಷನ್ ಇರುತ್ತೆ, ಸಣ್ಣದೇನೋ ಇದ್ರೂ ಬೇರೆ ರೂಪ ತಗೊಂಡು ಹೊರಗಡೆ ಬರ್ತಾರೆ. ಆದರೆ ಅಷ್ಟು ದಿನಗಳ ಕಾಲ ಯಾಕೆ ಅಮಿತ್ ಶಾ ಅವರು ಅಂಡರ್ಗ್ರೌಂಡ್ ಆಗಿದ್ದರು? ಅಂಡರ್ಗ್ರೌಂಡೇ ಅದು, ಹೊರಗಡೆನೇ ಬರ್ತಿರಲಿಲ್ಲ ಅವರು. ಅದಾದಮೇಲೆ ಸಡನ್ನಾಗಿ ಬಂದ್ಬಿಟ್ಟು ಎಲ್ಲ ಕಡೆ ಅವರು ಸಂದರ್ಶನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಚಾನಲ್ಗಳಿಗೆ. ಮತ್ತು ಅವರ ನಾಪತ್ತೆ ಆದಾಗ ಯಾವಾಗ ಅದು ಈ ಚೀನಾ ವಿಚಾರ ಬಂದ ಮೇಲೆ ಅವರು ಇಡೀ ಇದು ಮತ್ತೆ ಬದಲಾಂಗ್ ಕಾಣುತ್ತೆ. ಆದ್ದರಿಂದ ಇಬ್ಬರ ನಡುವಿನ ಸಂಬಂಧ ಮೊದಲಿದ್ದಾಗೆ ಇಲ್ಲ ಅನ್ನುವ ಸಂದೇಶಗಳು ಬರ್ತಿವೆ. ಯಾಕೆ ಆದರೆ ಇದನ್ನು ಕನ್ಫರ್ಮ್ ಮಾಡಬೇಕು, ಡಿನೈ ಮಾಡಬೇಕಾದ್ರೆ ಮೋದಿ ಅವ್ರು ಮಾಡಬೇಕು ಅಥವಾ ಅಮಿತ್ ಶಾ ಮಾಡಬೇಕು, ಅವರಿಬ್ಬರು ಮಾಡಲ್ಲ. ಅಥವಾ ರಾಜಕೀಯ ಅವ್ರ ಪಕ್ಷದ ಒಳಗಡೆ ಅವ್ರು ಯಾರೋ ಆಫ್ the record ಅಂತ ಹೇಳಿ ಸುದ್ದಿ ಬಿಡಬೇಕು, ಆ ಕೆಲಸನೂ ನಡೀತಾ ಇಲ್ಲ. ಬಟ್ ಇವತ್ತಿನ ಸ್ಥಿತಿ ನೋಡಿದ್ರೆ ಇಬ್ಬರ ನಡುವೆ ಸರಿ ಇಲ್ಲ ಅನಿಸ್ತಾ ಇರೋದು ಮಾತ್ರ ನಿಜ ಗೌಡ್ರೆ.
ಕೇಂದ್ರ ಸರ್ಕಾರದ ಅವಧಿಯಲ್ಲಿ, ಅಂದರೆ ಇವರು ಮೋದಿಯವರು ಪ್ರಧಾನಿಯಾಗಿರುವ ಸಂದರ್ಭದಲ್ಲಿ ನಾವು ಅಲ್ಲಿ ಕಾಣ್ತಿರೋದು ಕೂಡ ಗುಜರಾತಿನ ಮಾದರಿ. ಅಲ್ಲಿನ ಅಧಿಕಾರಿಗಳು ಕೂಡ ಇಲ್ಲಿಗೆ ತುಂಬ ಆಪ್ತ ವಲಯದಲ್ಲಿ ಬಂದಿರುವಂಥದ್ದು. ಇದೆಲ್ಲದರ ಹಿನ್ನೆಲೆಯಲ್ಲಿ ಅಮಿತ್ ಶಾ ಮತ್ತೆ ಮೋದಿಯ ಸಂಬಂಧ ಎಂಥದ್ದು, ಅಂದರೆ ರಾಜಕಾರಣದ ಹಿನ್ನೆಲೆ?
ಒಂದು ಮೋದಿ ಒಂದು ರೀತಿಯ ಆಲೋಚನೆಯ ಹಂತದಲ್ಲಿರ್ತಾರೆ, ಅವರೆಲ್ಲರೂ ಹತ್ರ ವಿಚಾರ ತಗೋ ಅದು ಇಂಪ್ಲಿಮೆಂಟ್ ಮಾಡುವ ಮಿಷನರಿ ಅಮಿತ್ ಶಾ ಆಗಿದೆ. ಆಲೋಚನೆ ಮೋದಿಯವರದ್ದು, ಇಂಪ್ಲಿಮೆಂಟ್ ಮಾಡುವವರು ಅಮಿತ್ ಶಾ ಆಗಿದ್ರು. ಆ ರೀತಿಯ ರಿಲೇಷನ್ ಇತ್ತು. ಮತ್ತು ಇಡೀ ಪಕ್ಷವನ್ನು ಇವರಿಬ್ಬರು ಸೇರಿ ಒಂದು ನಿಯಂತ್ರಣಕ್ಕೆ ತಗೊಂಡಿದ್ದರು. ಅಂದರೆ ಯಾವ ರೀತಿ ಅಂದರೆ ಪಕ್ಷಕ್ಕಿಂತ ಮೋದಿ ದೊಡ್ಡವರು, ಮೋದಿ ನಂತರ ಅಮಿತ್ ಶಾ ಅವರು ದೊಡ್ಡವರು. ಈ ದೊಡ್ಡವರ ಹೈರಸಿ ಬಂದಾಗ number 1 is Modi, number 2 ಇದು ಅಮಿತ್ ಶಾ. ಇವರಿಬ್ಬರು ಕೂಡ ಪಕ್ಷಕ್ಕಿಂತ ದೊಡ್ಡವರೇನೋ ಅನ್ನೋ ವಾತಾವರಣ ಸೃಷ್ಟಿಯಾಗಿತ್ತು. ಇದು ಬಹುಮಟ್ಟಿಗೆ ಸಂಘ ಪರಿವಾರದವ್ರಿಗೆ ಕೂಡ ಇಷ್ಟ ಇರಲಿಲ್ಲ. ಅವ್ರು ಯಾವತ್ತೂ ಕೂಡ ಪಕ್ಷದಿಂದ ಯಾವುದೋ ವ್ಯಕ್ತಿ ದೊಡ್ಡ ಅನ್ನೋದು ಸಂಘದ ನಾಯಕತ್ವ ಅದನ್ನು ಸಹಿಸಲ್ಲ. ಆದರೆ ಅವರು ಬೇರೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಆ ರೀತಿ ಬೆಳೆದು ಬಿಟ್ಟಿದ್ದರು ಮೋದಿ. ಸೊ ನೀವು ಮೋದಿಯವರ ಎರಡನೇ ಟರ್ಮ್ನಲ್ಲಿ ನೀವು ನೋಡ್ತಾ ಬನ್ನಿ. ಮೊದಲನೇ ಟರ್ಮ್ ಪ್ರಾರಂಭದಲ್ಲಿ ಮೋದಿಯ ಜಪ ನಡೀತಾ ಇದ್ದರೂ ಕೂಡ ಪಕ್ಷ ಅಷ್ಟು ಹಿನ್ನೆಲೆಗೆ ಹೋಗಿರಲಿಲ್ಲ ಅಲ್ವಾ. ಸ್ಲೋಲಿ ಮೋದಿಯ ಇಮೇಜನ್ನು ಬಿಲ್ಡ್ ಮಾಡೋದಕ್ಕಾಯಿತು ಪ್ರತಿಯೊಂದೂ. ಸೊ ನೀವು ಅದಾದ ನಂತರ ಎರಡನೇ ಟರ್ಮಲ್ಲಿ ಪಕ್ಷ BJP ಅನ್ನುವುದು ಸಂಪೂರ್ಣವಾಗಿ ನೇಪಥ್ಯಕ್ಕೆ ಸರಿದೋಗಿತ್ತು. ಆ ಸಂದರ್ಭದಲ್ಲಿ ಹಿರಿಯ ನಾಯಕರನ್ನೆಲ್ಲ ಮೂಲೆಗೆ ತಳ್ಳಲಾಗಿತ್ತು, ಸಂಪೂರ್ಣವಾಗಿ ಸಿಸ್ಟಮೆಟಿಕಲಿ ತಳ್ಳುವ ಮೋದಿಯವನ್ನು ಪ್ರಶ್ನಿಸುವವರೇ ಇಲ್ಲ ಅನ್ನುವ ಒಂದು ವಾತಾವರಣವನ್ನು ಸೃಷ್ಟಿಸಿ, ನೀವು ಎಲ್ಲದರ ಬಗ್ಗೆ ಮಾತನಾಡಬೇಕಾದ್ರೂ ಮೋದಿ ಬಗ್ಗೆ ಮಾತನಾಡಬೇಕು, ಆ ರೀತಿ ಅವರ ವ್ಯಕ್ತಿತ್ವವನ್ನು ರೂಪಿಸಲಾಯಿತು. ಅದಾದ ಮೇಲೆ ದೇಶ ಅಂದರೆ ಮೋದಿ, ಮೋದಿ ಅಂದರೆ ದೇಶ ಅನ್ನುವ ವಾತಾವರಣವನ್ನು ಸೃಷ್ಟಿಸಲಾಯಿತು. ಮೋದಿ ಅಂದರೆ ದೇಶ ಮಾತ್ರ ಅಲ್ಲ, ಮೋದಿ ಅಂದರೆ ದೇಶಭಕ್ತಿ ಕೂಡ. ನೀವು ಅಂದರೆ ಮೋದಿಯನ್ನು ಟೀಕಿಸಿದರೆ ನೀವು ದೇಶ ವಿರೋಧಿಗಳಾಗ್ತೀರಿ, ದೇಶದ್ರೋಹಿಗಳಾಗ್ತೀರಿ. ಈ ರೀತಿಯ ವಾತಾವರಣವನ್ನು ಸೃಷ್ಟಿಸಲಾಯಿತು. ಮೋದಿ ಬೆಳೆದ್ಬಿಟ್ರು ಇವರೆಲ್ಲ ಸೇರಿ. ಮೋದಿ ಪಕ್ಷವನ್ನು ಮೀರಿ ಬೆಳೆದ್ರು, ಪಕ್ಷದಕ್ಕಿಂತ ದೊಡ್ಡವರಾಗ್ಬಿಟ್ರು. ಬಹುತೇಕ ಜನ ನೀವು ಹಿಟ್ಲರ್ ಪಕ್ಷನೇ ಯಾರ್ದು ಅಂತ ಗೊತ್ತಿರಲಿದ್ದಾಗ ಬೆಳೆದಿದ್ರು. ಎಲ್ಲ ಮುಸಲೋನಿ ಕೂಡ ಆಗಿದ್ರು, ಇಂದಿರಾ ಗಾಂಧಿ ಕೂಡ ಪಕ್ಷವನ್ನು ಮೀರಿ ಬೆಳೆದಿದ್ದರು. ಇವತ್ತು ಪುಟಿನ್ ಕೂಡ ಪಕ್ಷವನ್ನು ಮೀರಿ ಬೆಳೆದಿದ್ದಾರೆ ಅಲ್ವಾ ರಷ್ಯಾದಲ್ಲಿ. ಸೊ ಇವರು ಕೂಡ ಪಕ್ಷವನ್ನು ಮೀರಿ ಅವ್ರನ್ನ ಬೆಳೆಸಲಾಯಿತು. ಸೊ ಅದಾದ ತಕ್ಷಣ ಏನಾಗುತ್ತೆ ಅಂತಂದರೆ, ಈ ಯಾರು ಪಕ್ಷವನ್ನು ಮೀರಿದ ನಾಯಕರು ಅವರು ಆಯಾ ಕ್ಷಣಕ್ಕೆ ಒಂದು ತೀರ್ಮಾನ ತಗೊಳಕ್ಕೆ ಹೋಗ್ತಾರೆ. ಅಂದರೆ ಅವರು ಏನು ಸುಳ್ಳುಗಳನ್ನು ಸೃಷ್ಟಿಸ್ತಾ ಹೋಗ್ತಾರೆ, ಆ ಸುಳ್ಳುಗಳನ್ನು ಅವರೇ ನಂಬ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ನೀವು ಯಾವಾಗ ಒಬ್ಬ ನಾಯಕನಾದವನು ಸುಳ್ಳುಗಳನ್ನೇ ಅವನೇ ನಂಬೋದಕ್ಕೆ, ತಾನೇ ಹೇಳಿದ ಸುಳ್ಳನ್ನು ತಾನೇ ನಂಬುವ ಒಂದು ಮನಸ್ಥಿತಿಗೆ ತಲುಪಿಬಿಡ್ತಾರೆ. ಬಹುತೇಕ ಪುಟಿನ್ ಕೂಡ ಹಾಗೇನೆ, ಸನ್ಮಾನ್ಯ ಗೌರವ ನರೇಂದ್ರ ಮೋದಿ ಅವರು ಯಾವುದನ್ನು ಸುಳ್ಳನ್ನು ಸೃಷ್ಟಿ ಮಾಡ್ತಾ ಮಾಡ್ತಾ ಹೋಗ್ತಾರೆ, ಸುಳ್ಳನ್ನು ಅವರೇ ನಂಬ್ಕೋತಾ ಹೋಗ್ಬಿಡ್ತಾರೆ. ಸೊ ಅವರ ಸುಳ್ಳನ್ನು ನಂಬಿದ ತಕ್ಷಣ ಸುಳ್ಳಿನ ಮೇಲೆ ಕಟ್ಟಿದ ಸಾಮ್ರಾಜ್ಯ ಅದು. ಸುಳ್ಳಿನ ಮೇಲೆ ಕಟ್ಟಿದ ಸಾಮ್ರಾಜ್ಯದಲ್ಲಿ ಯಾರು ಯಾವಾಗ ಎಲ್ಲಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ಸುಳ್ಳು ಸತ್ಯಗಳ ನಡುವಿನ ವ್ಯತ್ಯಾಸ ಹೊರಟೋಗ್ಬಿಡ್ತವೆ ಅಲ್ವಾ, ಅದನ್ನ ಸೃಷ್ಟಿ ಮಾಡ್ತಾ ಹೋಗ್ತಾರೆ. For example, latest you take that China Bharat ಗಡಿ ಒಳಗೆ ಬಂದಿಲ್ಲ ಅಂತ ಹೇಳ್ಬಿಟ್ರು ಪ್ರಧಾನಿಯವರು, ಅದು ಸುಳ್ಳಾಗಿತ್ತು. ಅದಾದಮೇಲೆ ಕ್ಲಾರಿಫಿಕೇಷನ್ ಕೊಡ್ತಾ ಅದು ಸತ್ಯ ಅನ್ನುವ ಹಾಗೂ ಮಾಡ್ತಾ ಹೋದರು. ಅದನ್ನು ವಿದೇಶಾಂಗ ಇಲಾಖೆ ನಂತರ ಕ್ಲಾರಿಫಿಕೇಷನ್ ಕೊಟ್ಟಿದ್ದು, ನಂತರ ಅವರೆಲ್ಲ ಮಾತಾಡ್ತಾ ಬಂದಿದ್ದು ಆ ಸುಳ್ಳನ್ನು ಸತ್ಯವಾಗಿಸುವ ಯತ್ನ, ಅದು ಸತ್ಯ ಆಗಿಸ್ಕಿಂತ ಸುಳ್ಳನ್ನು ತಾವೇ ನಂಬಿಡೋದು, ಇಂಥ ವಾತಾವರಣ ಸೃಷ್ಟಿಸ್ತಾ ಹೋಗಿದ್ದು. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ, ಯಾವಾಗ ಸುಳ್ಳನ್ನು ಸೃಷ್ಟಿಸ್ತಾ ಸುಳ್ಳನ್ನೇ ತಾವೇ ನಂಬುವ ಹಂತಕ್ಕೆ ಬಂದ್ಬಿಡ್ತಾರಲ್ಲ, ಅವ್ರು ಯಾರನ್ನು ನಂಬಲ್ಲ, ಸುಳ್ಳನ್ನು ಮಾತ್ರ ನಂಬ್ತಾರೆ ಅವರು. ಈಗ ಅವರು ತಮ್ಮ ಜೊತೆಗಿರುವವರು ಸತ್ಯ, ಅವ್ರನ್ನೂ ನಂಬಲ್ಲ, ಸುಳ್ಳು ಮಾತ್ರ ಸಮ. ಸೊ ಈ ರೀತಿಯ ಒಂದು ಸಿಚುವೇಶನ್ ನಿರ್ಮಾಣ ಆಗಿದೆಯೇ ಅನ್ನುವ ಅನುಮಾನ ಈಗ ಬರೋದಕ್ಕೆ ಪ್ರಾರಂಭ ಆಗಿದೆ ಮೋದಿ ಮತ್ತು ಅಮಿತ್ ಶಾ ವಿಚಾರದಲ್ಲಿ. ನಾನು ಹೇಳಿದಾಗ ಮೊದಲೇ ಮೋದಿ ನಾಪತ್ತೆ ಆದದ್ದು. ಅದಾದ ಮೇಲೆ ಎರಡು ಪ್ರಮುಖ ಬೆಳವಣಿಗೆಗಳನ್ನ ನೀವು ಗಮನಿಸಬೇಕು ಚೀನಾದಲ್ಲಿ. ಒಂದು, ರಾಜನಾಥ್ ಸಿಂಗ್ಗೆ ಇದ್ದಕ್ಕಿದ್ದಾಗೆ ಮಹತ್ವ ಬಂದಿದ್ದು ಅಲ್ವಾ. ಈ ಕರ್ನಾಟಕದಲ್ಲಿ ಅಶೋಕಿಗೆ ಬಂದಂಗೆ ಎರಡು ದಿವಸದಿಂದ UC ಅಶೋಕ್ಗೆ ಅತಿ ಹೆಚ್ಚಿನ ಮಹತ್ವ, ಮೂಲೆಯಲ್ಲಿ ತಳ್ಳಾಗ್ಬಿಟ್ಟಿತ್ತು, ಈಗ ಬೆಂಗಳೂರು ಉಸ್ತುವಾರಿ ಅಂತ ಮಾಡಿದೆ. ಸೊ ಅದೇ ರೀತಿ ರಾಜನಾಥ್ ಸಿಂಗ್ಗೆ ಹೆಚ್ಚಿನ ಮಹತ್ವ ಬಂದಿದ್ದು, ಅವ್ರನ್ನ ಹೆಚ್ಚಿನ ಕೊಟ್ಟಿದ್ದು, ಗೃಹ ಸಚಿವರು ತಣ್ಣಗಾಗಿ. ಸೊ ರಾಜನಾಥ್ ಸಿಂಗ್ಗೆ ಬಂದ ಮಹತ್ವ ಹೇಳಿಕೆಗಳನ್ನು ಕೂಡ ರಾಜನಾಥ್ ಸಿಂಗ್ ಮಾತ್ರ ಕೊಡ್ತಾರೆ, ನೀವು ಗಮನಿಸಿರ್ಬೋದು. ಇತ್ತೀಚಿನ ದಿನಗಳಲ್ಲಿ ಚೀನಾ ನೀವು ಮಂತ್ರಿಗಳ ಇದರಲ್ಲಿ ಅವ್ರಿಗೆ ಪರ್ಮಿಷನ್ ಇರೋದು ರಾಜನಾಥ್ ಸಿಂಗ್ ಮಾತ್ರ ಕಾಣುತ್ತೆ. ಇವನ್ ಅಮಿತ್ ಶಾ ಕೂಡ ಮಾತಾಡ್ತಾರೆ. That it shows. ಯಾಕೆಂದರೆ ನಂಬರ್ 2 ಯಾರು ಅನ್ನುವ ವಿಚಾರದಲ್ಲಿ ಅಮಿತ್ ಶಾ ಮತ್ತು ರಾಜನಾಥ್ ಸಿಂಗ್ ನಡುವೆ ತೀವ್ರವಾದ ಭಿನ್ನಾಭಿಪ್ರಾಯ ಇತ್ತು. ರಾಜನಾಥ್ ಸಿಂಗ್ ಸಿಟ್ಟು ಕೂಡ ಮಾಡ್ಕೊಂಡಿದ್ರು, ನಾನು ನಂಬರ್ 2 ಆಗಬೇಕು. ಅದ ನಂತರ ಮೋದಿ ಕರೆದ್ಬಿಟ್ಟು ಸಮಾಧಾನ ಮಾಡಿದರು. ಆದರೂ ಪ್ರಾಕ್ಟಿಕಲಿ ಅವರೇ ನಂಬರ್ 2 ಆಗಿದ್ದರು ಅಮಿತ್ ಶಾ ಅವರೇ. ಸೊ ಆ ಸಿಚುವೇಶನ್ ಈಗ ಆ ಸಿಚುವೇಶನ್ ಬದಲಾಗಿದೆಯಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕೆಂದರೆ ರಾಜನಾಥ್ ಸಿಂಗ್ ಅವರಿಗೆ ಸಿಕ್ಕ ಮಹತ್ವ, ಸಿಗ್ತಾ ಇರುವ ಮಹತ್ವ ಎರಡು ರೀತಿ ವರ್ಕ್ ಆಗುತ್ತೆ. ಅಂದರೆ ಈಗ ರಾಜನಾಥ್ ಸಿಂಗರ್ನ ಎತ್ತು ಕಟ್ತಾರೆ ಅಂತ ಆದರೆ ಅವ್ರಿಗೆ ಹೆಚ್ಚಿನ ಮಹತ್ವ ಕೊಡ್ತಾರೆ ಅಂದರೆ ಅಮಿತ್ ಶಾ ಅವ್ರನ್ನ ಪಕ್ಕಕ್ಕೆ ತಳ್ತಾರೆ. ಸೊ ಹಾಗೆ ಅನಿಸೋದಕ್ಕೆ ಪ್ರಾರಂಭ ಆಗಿದೆ ಗೌಡ್ರ.
ಮೋದಿ ತನ್ನ ವ್ಯಕ್ತಿತ್ವವನ್ನು ಬಿಂಬಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುವ ಒಬ್ಬ ವ್ಯಕ್ತಿಯಾಗಿ ನಮಗೆ ಕಾಣ್ತಾರೆ ಯಾವಾಗಲೂ.
ತಾನು ಶೈನ್ ಆಗಬೇಕು ಅನ್ನೋದು. ಇದಕ್ಕೆ ಬಳಕೆ ಮಾಡಿಕೊಂಡಿದ್ದು ಅಮಿತ್ ಶಾ ಅಂತವ್ರನ್ನ ಅಂತ ಅನ್ಸೋದು. ಹೀಗೆ ಮೋದಿಯ ವ್ಯಕ್ತಿತ್ವ ಬಿಂಬಿತವಾಗುವುದಕ್ಕೆ, ಮುನ್ನೆಲೆಗೆ ಕಾಣಿಸೋದಕ್ಕೆ ಏನು ಬೆಂಬಲವಾಗಿ ನಿಂತಿದ್ರಲ್ಲ, ಇಂಥ ಈ ಬೆಂಬಲವಾಗಿ ನಿಲ್ಲುವವರು ಯಾವಾಗಲೂ ಒಂದಲ್ಲ ಒಂದು ಹಂತದಲ್ಲಿ ಬದಿಗೆ ಸರಿಲೇಬೇಕಾದ ಸ್ಥಿತಿ ಬಂದೇ ಬರುತ್ತೆ. ಇದು ಅಮಿತ್ ಶಾ ಪಾಲಿಗೂ ಬಂದಿದೆಯಾ ಇವಾಗ ಅನ್ನೋದು.
ಒಂದು ರಾಜಕಾರಣದಲ್ಲಿ ನಾನು ಮೊದಲು ಹೇಳಿದಾಗ ಕಾಯಂ ಸ್ನೇಹಿತರಾಗಲಿ ಇವರು ಇರಲ್ಲ, ಆ ಟೈಮಿಗೆ ಹೇಗೆ ಬಳಕೆ ಆಗ್ತಾರೆ ಅಂತ. ನಾನು ಇನ್ನೊಂದು ಬೆಳವಣಿಗೆಯನ್ನು ಹೇಳ್ತೀನಿ, ಅದು ರಾಮ್ ಮಾಧವ್ಗೆ ಸಂಬಂಧಪಟ್ಟ ಅಲ್ವಾ. ರಾಮಮಾಧವ್ ನೀವು ಕಾಶ್ಮೀರ ವಿಚಾರದಲ್ಲಿ ಭಾಳ ಮಹತ್ವದ ಪಾತ್ರವನ್ನು ವಹಿಸ್ತಾರೆ. ಎಲ್ಲ ವಿಚಾರದಲ್ಲೂ ರಾಮಮಾಧವ್ ಬಹಳ ಪವರ್ಫುಲ್ ಆದವರು, ಸಂಘದಿಂದ ಬಂದವರು. ಅವರನ್ನು ಸಚಿವರನ್ನಾಗಿ ಮಾಡುವ ಅದಕ್ಕೆ ಪ್ರಸ್ತಾಪ ಇತ್ತು. ಆ ಟೈಮ್ನಲ್ಲೇ ಅದಕ್ಕೆ ವಿರೋಧ ಮಾಡಿದವರು ಅಮಿತ್ ಶಾ. ಅಮಿತ್ ಶಾ ಮತ್ತು ರಾಮಮಾಧವ್ ನಡುವೆ ಅಂತಹ ಒಳ್ಳೆಯ ಬಾಂಧವ್ಯ ಇರಲಿಲ್ಲ. ಸೊ ಭಾಳ ಸ್ಪಷ್ಟವಾಗಿ ಹಲವು ರೀತಿಯ ವಿಚಾರಗಳಲ್ಲಿ ರಾಮಮಾಧವ್ ಇದ್ದರು. ಈಗ ಇತ್ತೀಚಿನ ವರದಿಗಳ ಪ್ರಕಾರ, ದೆಹಲಿ ರಾಜಕೀಯ ಸರ್ಕಲ್ಗಳಲ್ಲಿ ಮಾತನಾಡುವ ಪ್ರಕಾರ ರಾಮ್ ಮಾಧವ್ಗೆ ಮತ್ತೆ ಮಹತ್ವ ಬಂದಿದೆ ಅಂತ ರಾಮಮಾಧವ್ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮತ್ತು ರಾಮ್ ಮಾಧವ್ಗೆ ಎಲ್ಲ ರೀತಿಯ ಕನೆಕ್ಷನ್ಗಳಿವೆ. For example, you take Nepal. ನೇಪಾಳದ ರಾಜಕೀಯ ನಾಯಕರ ಜೊತೆ ರಾಮಮಾಧವ್ ಕನೆಕ್ಷನ್ ಇದೆ. ಈ ನೇಪಾಳ ಕೈ ಬಿಟ್ಟು ಹೋಗೋ ಸ್ಥಿತಿ ಸ್ನೇಹ ಹೋಯ್ತಲ್ಲ, ಆಗ ಎಚ್ಚರಗೊಂಡು ಮೋದಿಯವರಿಗೆ ಅನಿಸಿರ್ಬೇಕು, ಎಲ್ಲ ವಿಚಾರಗಳಲ್ಲೂ ನಾನು ಅಮಿತ್ ಶಾ ಮಾತ್ರ ಕೇಳಿದ್ರೆ ಗೂಟ ಹೊಡ್ಸ್ಕೊತೀನಿ, ಆಯಾ ವಿಚಾರದಲ್ಲಿ ಎಕ್ಸ್ಪರ್ಟ್ ಇದ್ದವ್ರನ್ನ ನಾನು ಹತ್ತಿರ ತಗೋಬೇಕು ಅಂತ ಅನಿಸಿದ್ರು ಅನಿಸಿರ್ಬೋದು ಮೋದಿಯವರಿಗೆ. Modi is a shrewd politician. ನಿಮಗೆ ಅವ್ರನ್ನ ಯಾರನ್ನ ಹೇಗೆ ಬಳಕೆ ಮಾಡ್ಕೋಬೇಕು ಅಂತ ಗೊತ್ತು, ಯಾರನ್ನ ಹೇಗೆ ಪಕ್ಕಕ್ಕೆ ತಳ್ಳಬೇಕು ಅಂತ ಗೊತ್ತು. ಪಕ್ಕಕ್ಕೆ ತಳ್ಳೋದು ಮಾತ್ರ ಹೇಗೆ ನಿವಾರಿಸಿಕೊಳ್ಳುವುದು ಅಂತ. ನೀವು ರಾಜಕಾರಣದಲ್ಲಿ ಈ ನಿವಾರಿಸಿಕೊಳ್ಳುವುದು ಕೆಲವರಿಗೆ ಬೇರೆ ಬೇರೆ ಮಾರ್ಗಗಳನ್ನು ನಿವಾರಿಸಿಕೊಳ್ಳೋದಕ್ಕೆ ಬಳಸ್ಕೊತಾರೆ. ನೀವು ಗುಜರಾತ್ನಿಂದ ಅವ್ರ ರಾಜಕಾರಣವನ್ನು ನೀವು ಹೋದರೆ ಅವರು ನಿವಾರಿಸಿಕೊಳ್ಳುವ ರಾಜಕಾರಣವನ್ನು ಹೆಂಗೆ ಬಳಸ್ಕೊಂಡ್ರು ಅಂತ. ಆ ನಿವಾರಿಸಿಕೊಳ್ಳುವ ರಾಜಕಾರಣದ ಭಾಗವಾಗಿ ಅವರು ಹಿಂದೂ ಮತಗಳನ್ನು ಒಗ್ಗಟ್ಟು ಮಾಡಿದ್ದು. ಅಂದರೆ ಒಂದು ರೀತಿಯ ಮುಸ್ಲಿಮರನ್ನು ನಿವಾರಿಸಿಕೊಳ್ಳೋದು. ಅದನ್ನು ನಾನು ಇನ್ನೂ ಹೆಚ್ಚು ವಿವರಿಸಲಾರೆ. He knows how to play it. So ನೀವು ಜಮ್ಮು ಕಾಶ್ಮೀರದಲ್ಲಿ PDPಯ ಜೊತೆ ಸಂಬಂಧ ಏನಿದು, ಆ ಸಂಬಂಧ ಇದಾಗೋದಕ್ಕೆ ಕಾರಣ ರಾಮಮಾಧವ್. RAMAMADHAV PDP ಜೊತೆ ಸಂಬಂಧ ಇತ್ತು. BJP PDP ಸರ್ಕಾರ ಮಾಡುವವರಿಗೆ Ram Madhav played a game. Ram Madhav is shrewd politician from Sangha. So ಈಗ ನೇಪಾಳದಲ್ಲಿ ಅಲ್ಲಿಯ ನಾಯಕ ಈಗ ಅನ್ನಿಸ್ತಾ ಇದೆ ಅವರಿಗೆ ನೇಪಾಳ ದೂರ ಆಗಿದೆ ಅಂತ, ಅವ್ರನ್ನ ಬಳಸ್ಕೊಳ್ಳುವುದಕ್ಕೆ ಯತ್ನ ಮಾಡ್ತಿದ್ದಾರೆ. ರಾಮ್ ಮಾಧವ್ಗೆ ಹೆಚ್ಚಿನ ಅವಕಾಶ ಸಿಕ್ಕಿತು ಅಂದ ತಕ್ಷಣ ಅಮಿತ್ ಶಾ ಬೇಸರ ಆಗುತ್ತೆ. There is a conflict between Amit Shah and Ram Madhav. Ram ಮಾಧವ್ಗೆ ಒಂದು ಕಡೆ ಮಹತ್ವ ಸಿಗ್ತಾ ಇದೆ, ಇನ್ನೊಂದು ಕಡೆ ರಾಜನಾಥ್ ಸಿಂಗ್ಗೆ ಮಹತ್ವ ಸಿಗ್ತಾ ಇದೆ. ಅಮಿತ್ ಶಾ ಈ ಇಡೀ ಈ ಸೀನರಿಯೋದಲ್ಲಿ ಅವರು ಎಲ್ಲೋ ಸ್ವಲ್ಪ ದೂರ ಹೋದಾಗೆ ಈ ಬೆಳವಣಿಗೆಗಳು ತೋರಿಸ್ಕೊಡ್ತವೆ.
ಪೌರತ್ವ ಕಾಯ್ದೆ ಅಂತೇನು ಶುರು ಮಾಡ್ಕೊಂಡ್ರಲ್ಲ ಇವರು, ಅದು ಇಡೀ ನಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಹೊಡೆತ ಕೊಟ್ಟ ಒಂದು ಪರಿಕಲ್ಪನೆ ಅದು. ಇಂಡಿಯಾವನ್ನ ಬೇರೆ ರೀತಿಯಲ್ಲಿ ನೋಡಬೇಕಾದ ಪರಿಸ್ಥಿತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂತು, ಇಂಡಿಯಾ ಹೀಗಾಯ್ತಾ ಅನ್ನೋ ರೀತಿಯಲ್ಲಿ. ಇದು ಎಲ್ಲಾದರೂ ಅನಂತರದ ಯೋಚನೆಯಲ್ಲಿ ಮೋದಿಗೆ ಇದು ಅಮಿತ್ ಶಾ ಕಡೆಯಿಂದ ಆದ ಒಂದು ಏಟು ಅಂತ ಅನ್ಸಿರ್ಬೋದಾ?
ಎಸ್, ನೀವು ಏನು ಹೇಳಿದ್ರಿ ನನಗಿದು ಸರಿ ಅಂತ ಅನ್ಸುತ್ತೆ. ಒಂದು ಅಮಿತ್ ಶಾ ನೇತೃತ್ವದಲ್ಲಾದದ್ದೆಲ್ಲ ಫೇಲ್ಯೂರ್ ಆಗೋಯ್ತು, whatever it may be. ಈ ಪೌರತ್ವ ಕಾಯ್ದೆ CAA ಇಂದ ಹಿಡಿದು ಈ ಎಲ್ಲದೂ ಕೂಡ ಎಲ್ಲ ಬೂಮ್ರ್ಯಾಂಗ್ ಆದಾಗ ಮೋದಿಗೆ ಅನಿಸಿರೋದಕ್ಕೆ ಸಾಧ್ಯ ಇದೆ. ಅದ್ರ ಜೊತೆಗೆ ಈಗ ಚೀನಾ, ಈಗಿನ ವರದಿ ಪ್ರಕಾರ ಚೀನಾ ಭಾರತವನ್ನು ಭಾಳ ತೀವ್ರವಾಗಿ ವಿರೋಧಿಸೋದ್ರಲ್ಲಿ POKಯನ್ನು ವಾಪಸ್ ತೆಗಿತೀವಿ ಅಂತ ಇವರೆಲ್ಲ ಹೇಳ್ತಾ ಇದ್ದಿದ್ದು. ಅದನ್ನ ಅತಿ ಹೆಚ್ಚು ಸಾರಿ ಅಮಿತ್ ಶಾ ಹೇಳಿದ್ದಾರೆ. ಯಾಕೆಂದರೆ POKಯಲ್ಲೇ ಚೀನಾದ ಇನ್ವೆಸ್ಟ್ಮೆಂಟ್ ಇದೆ. CPEC ಯೋಜನೆ ಏನಿದೆ ಅದು ಚೀನಾದಿಂದ ಹಿಡಿದು ಗದ್ವಾರ್ ಫೋರ್ಟ್ವರೆಗೆ ಹೋಗುತ್ತಲ್ಲ, ಅದು ಅಂದರೆ ನೀವು ಕೊಲ್ಲಿ ರಾಷ್ಟ್ರ ಯುರೋಪ್ವರೆಗೆ ಒಂದು ಚೀನಾಕ್ಕೆ ರಹದಾರಿಯನ್ನು ಕೊಡುತ್ತೆ ಅದು ನೀವು ವಸ್ತುಗಳ ಸಾಗಾಟಕ್ಕೆ. ಸೊ ನೀವು ಯಾವಾಗ ಅದನ್ನು ಪದೇ ಪದೇ ಹೇಳ್ತಾ ಬಂದ್ರಿ, POK ವಾಪಸ್ ಪಡ್ತೀವಿ ವಾಪಸ್ ಪಡ್ತೀವಿ, ನನ್ನ ಪ್ರಾಜೆಕ್ಟ್ ಏನು ಅಲ್ಟಿಮೇಟ್ಲಿ ದುಡ್ಡು ಕಂಡ್ರಿ, ಕೋಟ್ಯಾಂತರ ಬಿಲಿಯನ್ಗಳನ್ನು 60-70 ಬಿಲಿಯನ್ ಡಾಲರ್ಸನ್ನು ಇನ್ವೆಸ್ಟ್ ಮಾಡ್ತಿದೆ CPECಗೆ. ಸೊ ದುಡ್ಡು ಎಲ್ಲೋಯ್ತು? ಅದು ಚೀನಾಕ್ಕೆ ಇರಿಟೇಟ್ ಮಾಡಿದೆ. ಅದು ಇರಿಟೇಟ್ ಮಾಡೋದಕ್ಕೆ ಕಾರಣ ಅಮಿತ್ ಶಾ ಅಂತವರ ಹೇಳಿಕೆಗಳೇ. ನಾನು ಅದು ಭಾಳ ಸಂದರ್ಭ ಹೇಳ್ತೇನೆ, ನೀವು POKಯನ್ನು ವಾಪಸ್ ತಗೋತೀರ ತಗೊಳ್ಳಿ, ನಮ್ಮದೇ ಭಾಗ ಅದು, ಅದು ಸ್ಟೇಟ್ಮೆಂಟ್ ಮೂಲಕ ಅಲ್ಲ. ನಿಮ್ಮ ಹೇಳಿಕೆಗಳು ಬಹುಮಟ್ಟಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ಪರಿಣಾಮಗಳನ್ನ ಬೀರ್ತವೆ. ನೀವೇನು ಕೆಲಸ ಮಾಡ್ತೀರೋ ಹೇಳ್ಬಾರ್ದು. ನೀವು ಭಾರತದ ಭಾಗವಾದ POK ವಾಪಸ್ ತಗೊಳ್ರಪ್ಪ, ನಾವು ಯಾವನ್ ಬೇಡ, ನಮಗೂ ಖುಷಿದೆ. ಹೌದು, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅದು ಪಾಕ್, ನಾವು ಸಮಗ್ರದ ಮಾತಕ್ಕೆ ಬರಲಿ, ಬರೇ ಮಾತಾಡೋದು ಇಂಥದ್ದು ಅಯೋಗ್ಯತರದ ಮಾತನ್ನು ಆಡ್ಬಿಟ್ಟು ಮಹಾಶೂರ ಅದು ಯಾಕೆ ವಾಪಸ್ ತಗೋತೀವಿ ಅಂತಲ್ಲ, ಲೋಕಲ್ ಪಾಪ್ಯುಲೇಷನಿಗೆ ಮೆಸೇಜ್ ಕೊಡೋದು, ದೇಶಭಕ್ತರನ್ನ ಹಿಡಿತಲ್ಲಿ ಇಟ್ಕೊಳ್ಳೋದು ಅಲ್ವಾ. ನಾವು ತಂದುಬಿಡ್ತೀವಿ ಹೌದಾ ಅಂತ ಇವರೆಲ್ಲ ಹಾಕಬಿಟ್ಟು ಓ ಪಾಕಕ್ಕೆ ಬಂದೇ ಬಿಡುತ್ತೆ, ನಾಳೆ ಬೆಳಗ್ಗೆ ತಗೊಬಿಡ್ತೀವಿ ಅಂತ. ಅಲ್ಲೇನು ಚೀನಾ ಇನ್ವೆಸ್ಟ್ ಮಾಡಿದ್ದು ಸುಮ್ಮನೆ ಕೂತ್ಕೊಳ್ಳುತ್ತೆ ಅದು ಅಲ್ವಾ. ಈಗಲೇ ಗಲ್ವಾನ್ ಏನೇನು ಆಗಿದೆ ಗೊತ್ತಿದೆ, ಚೀನಾ ಎಲ್ಲಿ ಬಂದು ಕೂತಿದೆ ಗೊತ್ತಿದೆ ನಮಗೆ. ನಾವು ಸುಮ್ಮನೆ ಅಸಹಾಯಕರಾಗಿದ್ದೀವಿ ಭಾಷಣ ಹೊಡ್ಕೊಂಡು ಆಗುತ್ತೆ, ಅದು ಆಗಲ್ಲ. ಸೊ ಈ ರೀತಿಯ ಹೇಳಿಕೆಗಳಿಂದ ತೊಂದರೆ ಆಗಿದೆ ಅಂತ ಮೋದಿಗೆ ಅನ್ನಿಸಿರ್ಬೋದು. ಅಥವಾ ಸಾಧಾರಣವಾಗಿ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಾ ನಿಮಗೆ, ಈ ಪ್ರಧಾನಿಯಾದವರ ಸುತ್ತಮುತ್ತಲು ಭಾಳ ಜನ ಇರ್ತಾರೆ, ಇವರು ಮಾತ್ರ ಅಲ್ಲ, ಅದವ್ರು ಯಾರೋ ಹೇಳಿರ್ತಾರೆ ಈ ಸಿಚುವೇಶನ್ ಬರೋದಕ್ಕೆ ನೋಡ್ರಿ ಅಮಿತ್ ಶಾ ಅಂತವ್ರದ ಕಾರಣ ಎಲ್ಲ ಫೇಲ್ಯೂರ್ ಹೊಡೆದೋಯ್ತು ಅಂತ ಹೇಳಿರ್ತಾರೆ, ಅದೆಲ್ಲ ತಲೆಗೆ ಹೋಗ್ಬಿಟ್ಟಿರ್ತಾರೆ. ಆವಾಗ ಇವ್ರನ್ನ ಸ್ವಲ್ಪ ದೂರ ಇಟ್ಬಿಟ್ಟು ಇವ್ರನ್ನ ಹತ್ರ ಕರ್ಕೋತಾರೆ.
ಆಯಿತಾ? ಸೊ ಇವ್ರ ಹತ್ರ ಕರೆದು ಇವ್ರ ಹತ್ರ ಒಂದು ಸಂಬಂಧ ಬೆಳೆಸ್ದಾಗ ಮಾಡೋದು, ಇವ್ರನ್ನ ತಿರಸ್ಕಾರ ಮಾಡ್ತಾ ಹೋಗೋದು. ಸೊ ಅದು ಒಂದು ಇರಬಹುದು. ನೀವು ಹೇಳಿದಾಗೆ ಪೌರತ್ವ ಕಾಯ್ದೆ ಇನ್ನೊಂದೆಲ್ಲ ಬೂಮ್ರ್ಯಾಂಗ್ ಆಗಿದ್ದಿದೆಯಲ್ಲ, ಅದು ಒಂದು ಕಾರಣ ಇದ್ದರೂ ಇರ್ಬೋದು ಅಂತ ನನಗೆ ಅನ್ಸುತ್ತೆ.
ನಮ್ಮ ರಾಜಕಾರಣಿಗಳಿಗೆ ನೀವು ಹೇಳಿದಂಗೆ ಒಂದು ಚಟ, ಈ ರಕ್ಷಣೆಯಂತ ವಿಷಯದಲ್ಲಿ, ಗಡಿ ವಿಷಯದಲ್ಲಿ, ಅಂತಾರಾಷ್ಟ್ರೀಯ ವಿಚಾರದಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿಬಿಡೋದು, ಅದರ ಆ ಸಾಧಕ ಬಾಧಕಗಳೇನು ಅಂತ ವಿವೇಚನೆ ಮಾಡುವ ಒಂದು ಸಣ್ಣ ವಿವೇಕ ಕೂಡ ಇಲ್ಲದೆ ಇದ್ದಂಗೆ ಮಾತಾಡಿಬಿಡುವಂಥದ್ದು. ಇದು ಮತ್ತೆ ಮತ್ತೆ ನೀವು ಈಗಾಗಲೇ ಪ್ರಸ್ತಾಪಿಸಿದಂಗೆ ಕಂಡಿದೆ. ಅಮಿತ್ ಶಾ ಹೇಳಿಕೆಗಳು, ಒಂದೊಂದ್ಸಲ ರಾಜನಾಥ್ ಸಿಂಗ್ ಹೇಳಿಕೆಗಳು ಕೂಡ ಈ ವಿಚಾರದಲ್ಲಿ ನಾವು ತಂದು ಬಿಡ್ತೀವಿ ಹಾಗೆ ಹೇಗೆ ಅದಲ್ಲ. ಈಗ ಈ ನಮ್ಮ ಈ ಸದ್ಯದ ಬಿಕ್ಕಟ್ಟು ಏನಿದೆಯಲ್ಲ, ಚೀನಾ ವಿಷಯದಲ್ಲಾಗಲಿ ಪಾಕ್ ವಿಷಯ, ಸುತ್ತಮುತ್ತಲಿನ ದೇಶಗಳೆಲ್ಲ ನಮಗೆ ವೈರಿಗಳಾಗಿರುವ ಹಂತದಲ್ಲಿ ಮೋದಿ ತುಂಬ ತಲೆಕೆಡಿಸಿಕೊಳ್ಳಬೇಕಾದ ಸನ್ನಿವೇಶ ಕಂಡು ಬಂದಿರುವಾಗ ಅಮಿತ್ ಶಾ ಅಂತವರನ್ನ ಬದಿಗೆ ಸರಿಸಲೇಬೇಕಾದ ಅನಿವಾರ್ಯತೆಯೂ ಎದುರಾಗಿದೆಯಾ?
ಅದು ಆಗಿರುವ ತಪ್ಪುಗಳು, ಮಿಸ್ಟೇಕ್ಗಳು ಸರಿಯಾಗುತ್ತೆ ಅಂತ ನನಗನ್ಸಲ್ಲ. ಡ್ಯಾಮೇಜ್ ಆಗೋದಷ್ಟು ಆಗ್ಬಿಟ್ಟಿದೆ ಈಗ. ಈಗ ನೀವು ಸರಿಪಡಿಸೋದು ಹೇಗೆ ಅಂತ ಆಲೋಚನೆ ಮಾಡಬೇಕು. ಸ್ವಲ್ಪ ಪಕ್ಕದಲ್ಲಿಡೋ ಕಾಯಿನ ಪಕ್ಕದಲ್ಲಿಡ್ತಾರೆ ಅಂತ ನಂಬಿಲ್ಲ. ಯಾಕೆಂದರೆ ಇವ್ರ ಕೈ ಅವ್ರ ಕಿಸೆಲಿದೆ, ಅವ್ರ ಕೈ ಇವ್ರ ಕಿಸೆಲಿದೆ. ಈ ಕಿಸೆಯಲ್ಲಿರುವ ಕೈಗಳನ್ನು ತೆಗಿಯೋಕ್ಕಾಗಲ್ಲ. ಈ ಕಿಸೆಯಲ್ಲಿರುವ ಕೈಗಳಂತರ ಅದು ಫೆವಿಕಾಲ್ ಹಾಕಿದಂಗೆ ಅಂಟಿಸ್ಕೊಬಿಟ್ಟಿದೆ. ಅದು ತೆಗೆದ್ಬಿಟ್ಟು ಶರ್ಟೇ ಬಿಚ್ಚೋಗುತ್ತೆ ಅಲ್ವಾ? ನೀವು ಯಾವಾಗ ಶರ್ಟ್ ಬಿಚ್ಚಿಬಿಟ್ರೆ ನಗ್ರರಾಗ್ಬಿಡ್ತೀರಿ, ಕೈ ಸಿಕ್ಕಾಕಬಿಟ್ಟಿದೆ. ಆದ್ದರಿಂದ ಒಂದು ಹಂತವರೆಗೆ ಇಡ್ತಾರೆ, ಮತ್ತು ವಿಶ್ವಾಸ ತಗೋತಾರೆ, ಬಟ್ ಆಗಿರುವ ಡ್ಯಾಮೇಜ್ ಆಗಿಬಿಡುತ್ತೆ. ನೀವು ಇನ್ನೊಂದು ರಾಜನಾಥ್ ಸಿಂಗ್ ಅವರು ಹೇಳಿಕೆ ಮಾಡಿದ್ರು. ರಾಜನಾಥ್ ಸಿಂಗ್ ಅವರು ಹಂಗೆ ಅವರು ಮಾಡೋದೇನೋ ಈ ಲಿಂಬು ಹಣ್ಣು ಹಚ್ಚಿ ಕಟ್ಟೋ ಕೆಲಸ ಮಾಡ್ತಾರೆ. ಅವರು ಈ ವಿಮಾನಕ್ಕೆ ಹೋಗಿ ಲಿಂಬು ಹಣ್ಣು ಕಟ್ಟಿ ಬರ್ತಾರೆ ಅಲ್ವಾ? ಈ ವಿಮಾನಕ್ಕೆ ಲಿಂಬು ಹಣ್ಣು ಕಟ್ಬಿಟ್ಟು ಅದಕ್ಕೆ ಕುಂಕುಮ ಅರಿಶಿಣ ಹಾಕ್ಬಿಟ್ಟು ಚೆನ್ನಾಗಿ ಹಾರುತ್ತೆ ಅಂತ ಆ ಮನಸ್ಥಿತಿಯಿಂದ ಹೊರಗಡೆ ಬಂದಿಲ್ಲ ಅವರು. ಸೊ ಈ ದೇಶದ ರಕ್ಷಣಾ ಸಚಿವರಾಗಿದ್ದಾರೆ, ಆದರೂ ಕೂಡ ಅವರು ಬಾಲಿಷ್ಯಾದ ಹೇಳಿಕೆಗಳನ್ನ ಕೊಡ್ತಾರೆ ಅನ್ನೋದು ನಿಜ. ಬಟ್ ರಾಮಮಾಧವ್ ವಿಚಾರದಲ್ಲಿ ಹಂಗಲ್ಲ. RAMAMADHAV is a shrewd politician, is ಅವ್ರಿಗೆ ಅವ್ರು ಮಾತನಾಡಿದ್ರೆ ಆಲೋಚನೆ ಮಾಡಿ ಮಾತಾಡ್ತಾರೆ. ಆದ್ದರಿಂದ ಅದೇ ಕಾರಣಕ್ಕಿರ್ಬೋದು ರಾಮಮಾಧವ್ರಿಗೆ ಹತ್ತಿರ ತಗೊಂಡು ನೋಡೋಣ, ನೇಪಾಳವನ್ನೇ ಬೇಕಾಗಿತ್ತ ಇದು, ನೇಪಾಳವನ್ನು ನೀವೇ ದೂರ ಮಾಡಿಕೊಂಡು ಎಲ್ಲ ಒಡೆಸ್ಕೊಂಡು ಈಗ ಅವನ ಹತ್ರ ಕರ್ಕೊಳ್ಳೋದು ಹೆಂಗಪ್ಪ, ಬಾರಪ್ಪ ರಾಮ ಮಾಧವ, ರಾಮ ಮಾಧವ ಬಾರಪ್ಪ ಅಂತ ಈಗ ಹೇಳುವ ಸಿಚುವೇಶನ್ನು ನಿರ್ಮಾಣ ಆಗ್ಬಿಟ್ಟಿದೆ. ಸೊ ಹಾಗೆಯೇ ಈಗ ಚೀನಾದ ಜೊತೆಗೂ ಕೂಡ, ಚೀನಾದ ಜೊತೆಗೆ ನನಗನ್ನಿಸುವ ಹಾಗೆ ಸಂಬಂಧ ಸುಧಾರಿಸೋದಕ್ಕೆ ಬೇರೆ ಬೇರೆಯವ್ರು ಹೆಲ್ಪ್ ತಗೋಬೇಕು. ನಮ್ಮ ಲೆಫ್ಟ್ ಪಾರ್ಟೀಸ್ ಚೆನ್ನಾಗಿದ್ರೆ take their help. China connection ಇದ್ದರೆ CPMನವರಿಗೆ, CPMನೇ ಮೊದಲಿಂದ CPIಗಲ್ಲ, CPI Russia connection ಅಲ್ವಾ. CPMಗೆ CPM leaders ಹತ್ರ ಕಳಿಸಿ ಚೀನಾಕ್ಕೆ ಬೇಕಾದರೆ ನೀವು ಓಪನ್ ಆಗಿ ಬರಬೇಡಿ. ಬ್ಯಾಕ್ ಡೋರ್ ಡೈಲಾಗ್ ಅಂತಾರೆ, ಹಿಂಬಾಗಲ ಮೂಲಕ ನಡೆಸುವಂಥದ್ದು. ಒಂದು ದೇಶಕ್ಕಾಗಿ ಅದನ್ನ ನಡೆಸ್ಬೇಕು, ಏನು ತಪ್ಪಲ್ಲ ಅದು. ಈ ಸಿಚುವೇಶನ್ನಲ್ಲಿ ಬೇಕಾದರೆ ಎಡಪಂಥೀಯರನ್ನ ಹತ್ರ ಮಾತಾಡ್ಬಿಟ್ಟು ನಾವು ಹೇಳಿದೆ ಅಂತ ಹೇಳ್ಬೇಡಿ, ಸರ್ಕಾರ ಸುಮ್ಮನೆ ಚೀನಾಕ್ಕೆ ಒಂದು ಹೋಗ್ಬಿಟ್ಟು ನಾಯಕತ್ವದ ಹತ್ರ ಮಾತಾಡಿ ಅಂತ ಹೇಳ್ಬೋದು. ಯಾಕಂದರೆ ನಮ್ಗೆ ನಮ್ಮ ನೆಲವನ್ನು ಉಳಿಸ್ಕೋಬೇಕಾಗಿದೆ ಅಲ್ವಾ, ಭಾಳ ಇಂಪಾರ್ಟೆಂಟ್ ಆದ್ದು. ಈಗಲೇ ಅದು ಕಳ್ಕೊಬಿಟ್ಟಿದ್ವಿ.
ಪಾಕಿಸ್ತಾನಕ್ಕೆ ಒಂದಿಷ್ಟು ಕಳ್ಕೊಂಡಿದ್ದೀವಿ, ಚೀನಾಕ್ಕೆ ಒಂದಿಷ್ಟು ಕಳ್ಕೊಂಡಿದ್ದೀವಿ. ನಮ್ಮ ಇಡೀ ಭಾರತದ ಮುಕುಟ ಇದ್ದಾಗೆ ಜಮ್ಮು ಕಾಶ್ಮೀರ ಕಳ್ಕೊಬಿಟ್ಟಿದ್ದೀವಿ. ಆ ಸಿಚುವೇಶನ್ ಅದನ್ನ ವಾಪಸ್ ಪಡೆಯೋದು ಒಂದು, ಇರೋದನ್ನು ಉಳಿಸ್ಕೊಳ್ಳೋದು ಒಂದು. ಅದು ಸ್ಟೇಟ್ಮೆಂಟ್ಗಳ ಮೂಲಕ, ಭಾಷಣಗಳ ಮೂಲಕ ಆಗಲ್ಲ ಅದು. ಅದಕ್ಕೆ ಡಿಪ್ಲೊಮಸಿ ಬೇಕು, ಮಾತುಕತೆ ಬೇಕು. ಅದಕ್ಕೆ ಬೇಕಾದ್ದನ್ನು ಇವರು ಬಳಸ್ಕೋಬೇಕು ಅಂತ ನನಗೆ ಅನ್ಸುತ್ತೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ನಾನು ಗೌಡ್ರು ಮತ್ತೆ ಬರ್ತೀವಿ ನಾಳೆ ಶನಿವಾರ. ನಮ್ಮ ಮೋಸ್ಟ್ಲಿ ಬರಲ್ಲ, ನಾನು ಊರಲ್ಲಿರಲಿಲ್ಲ, ಗೌಡ್ರಿಗೂ ರಜೆ ಹಾಕ್ಬೋದು. ಸೊ ನೋಡೋಣ, ಲಡಸಿ ಇನ್ನೊಂದು ವಿಚಾರದಲ್ಲಿ ನಾನು ಅವರು ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.